ದಲಿತ ಸಂಘರ್ಷ ಸಮಿತಿಯಿಂದ ಬೃಹತ್ ತಮಟೆ ಚಳವಳಿ, ತಹಸೀಲ್ದಾರ್ಗೆ ಮನವಿ ಸಲ್ಲಿಕೆ. ಚೇಳೂರು ತಾಲೂಕಿನ ದಲಿತ ಸಮುದಾಯಗಳ ದಶಕಗಳ ಬೇಡಿಕೆಗಳನ್ನು ಈಡೇರಿಸುವಲ್ಲಿ ಸರ್ಕಾರ ಮತ್ತು ತಾಲೂಕು ಆಡಳಿತ ವಿಫಲವಾಗಿದೆ ಎಂದು ಆರೋಪಿಸಿ ದಲಿತ ಸಂಘರ್ಷ ಸಮಿತಿಯ ಚೇಳೂರು ಶಾಖೆ ವತಿಯಿಂದ ಬುಧವಾರ ಪಟ್ಟಣದ ಬೃಹತ್ ತಮಟೆ ಚಳವಳಿ ಹಾಗೂ ಪ್ರತಿಭಟನಾ ಮೆರವಣಿಗೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಪಟ್ಟಣದ ಎಪಿಎಂಸಿ ಮಾರುಕಟ್ಟೆ ಆವರಣದಲ್ಲಿ ಜಮಾಯಿಸಿದ ನೂರಾರು ಕಾರ್ಯಕರ್ತರು ತಹಸೀಲ್ದಾರ್ ಕಚೇರಿಯವರೆಗೆ ಬೃಹತ್ ಪಾದಯಾತ್ರೆ ನಡೆಸಿದ್ದಾರೆ. ಕೈಯಲ್ಲಿ ನೀಲಿ ಬಾವುಟ ಹಿಡಿದು ಕೊರಳಲ್ಲಿ ನೀಲಿ ಶಾಲು ಧರಿಸಿದ್ದ ಕಾರ್ಯಕರ್ತರು ಜೈ ಭೀಮ್ ಹಾಗೂ ದಲಿತ ವಿರೋಧಿ ನೀತಿಗಳಿಗೆ ಧಿಕ್ಕಾರ ಎಂಬ ಘೋಷಣೆಗಳನ್ನು ಕೂಗುತ್ತಾ ಸಾಗಿದ್ದಾರೆ. ಈ ಮೆರವಣಿಗೆಯುದ್ದಕ್ಕೂ ತಮಟೆ ಬಾರಿಸುವ ಮೂಲಕ ಅಧಿಕಾರಿಗಳ ಮಂದಗತಿಯ ಕಾರ್ಯವೈಖರಿಯನ್ನ ಖಂಡಿಸಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯ ಸಂಚಾಲಕರಾದ ಕೆಸಿ ರಾಜಾಕಾಂತ್ ಅವರು ಮಾತನಾಡಿ, ದಲಿತರ ಭೂಮಿ ಹಕ್ಕು, ವಸತಿ ಸೌಲಭ್ಯ ಸೇರಿದಂತೆ ಮೂಲಭೂತ ಸೌಕರ್ಯಗಳ ಬಗ್ಗೆ ಅಧಿಕಾರಿಗಳು ದಿವ್ಯ ನಿರ್ಲಕ್ಷ್ಯ ವಹಿಸಿದ್ದಾರೆ. ನಮ್ಮ ತಾಳ್ಮೆಯನ್ನ ಪರೀಕ್ಷಿಸಬೇಡಿ. ಶೀಘ್ರವೇ ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕಲಾಗುವುದು ಎಂದು ಎಚ್ಚರಿಕೆ ಕೊಟ್ಟಿದ್ದಾರೆ. ತಾಲೂಕು ಸಂಚಾಲಕ ಜಿ ನರಸಿಂಹಪ್ಪ ಮಾತನಾಡಿ, ಸ್ಥಳೀಯ ಮಟ್ಟದ ಸಮಸ್ಯೆಗಳ ಬಗ್ಗೆ ಪಟ್ಟಿ ನೀಡಿದ್ರೂ ಕೂಡ ವಿಳಂಬ ಧೋರಣೆ ಅನುಸರಿಸಲಾಗುತ್ತಿದೆ ಎಂದು ಹೇಳಿದ್ದಾರೆ. ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ತಹಸೀಲ್ದಾರ್ ಶ್ವೇತಾ ಬಿಕೆ ಅವರು ಪ್ರತಿಭಟನಾಕಾರರಿಂದ ಮನವಿ ಪತ್ರವನ್ನ ಸ್ವೀಕರಿಸಿದ್ದಾರೆ. ನಂತರ ಮಾತನಾಡಿದ ಅವರು, ಸಮಿತಿಯ ಬೇಡಿಕೆಗಳು ನನ್ನ ಗಮನಕ್ಕೆ ಬಂದಿವೆ. ನಿಯಮಾನುಸಾರ ಯಾವೆಲ್ಲ ಸಮಸ್ಯೆಗಳನ್ನು ತಕ್ಷಣವೇ ಪರಿಹರಿಸಲು ಸಾಧ್ಯವಿದೆಯೋ ಅವುಗಳನ್ನು ಗಂಭೀರವಾಗಿ ಪರಿಗಣಿಸಲಾಗುವುದು. ಸರ್ಕಾರದ ಮಟ್ಟದಲ್ಲಿ ಬಗೆಹರಿಸಬೇಕಾದ ವಿಷಯಗಳನ್ನು ಶೀಘ್ರವೇ ಮೇಲಧಿಕಾರಿಗಳಿಗೆ ವರದಿ ಮಾಡಲಾಗುವುದು ಎಂದು ಭರವಸೆ ನೀಡಿದ್ದಾರೆ. ಈ ಹೋರಾಟದಲ್ಲಿ ಮುಖಂಡರಾದ ರಾಜ್ಯ ಮುಖಂಡರು N Venkatesh, CG Gangappa, NA Venkatesh, Paramesh, Paipalya Ravi, Chendur Ramana, Srirangappa, DV Venkatesh, Eshwar ಸೇರಿದಂತೆ ತಾಲೂಕಿನ ವಿವಿಧ ಗ್ರಾಮಗಳಿಂದ ಆಗಮಿಸಿದ್ದ ನೂರಾರು ದಲಿತ ಸಂಘರ್ಷ ಸಮಿತಿಯ ಕಾರ್ಯಕರ್ತರು ಹಾಗೂ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. ವರದಿ ರಾಮಾಂಜನೇಯ ಎಸ್, ನಂದಿ ಟಿವಿ, ಚಿಲಕಲನೇರ್ಪು.
ತಮಟೆಯವರೆಲ್ಲ ಮುಂದೆ ಬರಬೇಕು, ಒಂದು ಸಲ ಹೊಡಿಬೇಕು ಅಂತ ಎಲ್ಲ ಮುಖಂಡರು ತಿಳಿಸ್ತಾ ಇದಾರೆ, ಬರ್ಬೇಕು ಒಳಗಡೆ.
ಈಗ ಮೇಜರ್ ರಿಕ್ವೆಸ್ಟ್ ನಿಮ್ದು, ಒಂದ್ ವರ್ಷ ಹಿಂದೆ, ನಿಯರ್ಲಿ ಒಂದ್ ವರ್ಷ ಹಿಂದೆ ನೀವು ಪ್ರೊಟೆಸ್ಟ್ ಮಾಡಿ ನಿಯರ್ಲಿ 34 ಬೇಡಿಕೆ. Because ನನಗೆ ನಾನು ತುಂಬಾ ಡೀಟೇಲ್ ಆಗಿ ಪರಿಶೀಲಿಸಿದ್ದೀನಿ. 31, 34ರಲ್ಲಿ ನಿಯರ್ಲಿ ಒಂದ್ 70% ನೆನಪೇ ಇದೆ ನನಗೆ. Because ನಾನು ಅಷ್ಟು ಡೀಟೇಲ್ ಆಗಿ ಪರಿಶೀಲನೆ ಮಾಡಿ ಯಾರ್ಯಾರಿಗೆ ಅದನ್ನ ಫಾರ್ವರ್ಡ್ ಮಾಡಬೇಕು, ನಮ್ ಕಂದಾಯ ಇಲಾಖೆ, ಪೊಲೀಸ್ ಅವ್ರದ್ದು ಅಂಡ್ ಸೋಷಿಯಲ್ ವೆಲ್ಫೇರ್ ಇದೇ ಮೇಜರ್ ಇರುತ್ತೆ. ಅಷ್ಟಕ್ಕೂ ನಿಯರ್ಲಿ 70% ನಾವು ಅನುಪಾಲನಾ ವರದಿ ರೆಡಿ ಮಾಡಿದ್ದೀವಿ. ಅಂಡ್ ರಿಮೈನಿಂಗ್ ಒಂದು 30% ಅಲ್ಲಿ ನಿಯರ್ಲಿ ಒಂದು 20% ಬಂದು ಲ್ಯಾಂಡ್ ಗ್ರಾಂಟ್ ಸಂಬಂಧಪಟ್ಟಾಗೆ ಇರುತ್ತೆ. ಸೊ ಇದು ಹೊಸ ತಾಲೂಕಾದ್ರಿಂದ ಈಗ ಲ್ಯಾಂಡ್ ಗ್ರಾಂಟ್ ಸಂಬಂಧಪಟ್ಟಾಗ ಎವ್ರಿಥಿಂಗ್ ಬಂದು ಆನ್ಲೈನ್ ಅಲ್ಲೇ ಇರುತ್ತೆ. ಬಗೆಇರುಕುಂ ಅಂತ ಆಪ್ ಅಂತ ಇದೆ. ಅದು ನಿಯರ್ಲಿ ಒನ್ ಇಯರ್ ಇಂದನೂ ಇಶ್ಯೂ ಇತ್ತು. ಫುಲ್ ಟೆಕ್ನಿಕಲ್ ಇಶ್ಯೂ ಇಂದ ಸಾಲ್ವ್ ಆಗಿರ್ಲಿಲ್ಲ. ಈಗ ಒಂದು 84 ವಿಲೇಜಸ್, ನಮ್ ಟೋಟಲ್ ಚೇಳೂರು ತಾಲೂಕಲ್ಲಿ 84 ವಿಲೇಜಸ್ ಡೀಟೇಲ್ಸ್ ಈಗ ಫೆಚ್ ಆಗ್ತಿದೆ. ಅದು ಜಸ್ಟ್ 2 ಡೇಸ್ ಇಂದ. ಸೊ ಅದರಲ್ಲಿ ನಾವೀಗ ನಿಯರ್ಲಿ 765 ಅರ್ಜಿ ಇದೆ. 53 ಮಾತ್ರ, ಫಾರ್ಮ್ 53 ಮಾತ್ರ. ಅದರಲ್ಲಿ 765 ಅರ್ಜಿ ಏನಿದೆಯೋ ಇದರಲ್ಲಿ ಒಂದು 20% ನೀವು 34 ಬೇಡಿಕೆ ಏನಿದೆ ಅದು ಇನ್ಕ್ಲೂಡ್ ಆಗುತ್ತೆ. ಸೊ ಅದನ್ನ ನಾವು ಪ್ರೋಸೆಸ್ ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಂಡ್ ಇವತ್ತು ನೀವು 18 ಬೇಡಿಕೆ ಏನ್ ಕೊಟ್ಟಿದ್ದೀರೋ ಅದು ನಮ್ಮ ಹಂತದಲ್ಲೇ ಆಗೋದು, ನಾವೇ ಮಾಡ್ತೇವೆ. ಅದೇ ರೀತಿ ಫಾರ್ವರ್ಡ್ ಮಾಡೋದಿದ್ರೆ ಐದರ್ DC ಸಾರ್ಗಾಗ್ಬೋದು ಅಥವಾ ಗವರ್ಮೆಂಟ್ಗಾಗ್ಬೋದು, ಅದನ್ನು ಕಳಿಸ್ತೇವೆ. ಅಂಡ್ ಬೇರೆ ಇಲಾಖೆದಿದ್ರು ಅವರಿಂದನೂ ಅಂದ್ರೆ ಲೈಕ್ ಅದಕ್ಕೆ ಅನುಪಾಲನಾ ವರದಿ ಅಂದ್ರೆ ಪ್ರಾಪರ್ ಆಗಿ ಎಕ್ಸಿಕ್ಯೂಟ್ ಆಗಿ ವರದಿ ತರಿಸ್ಕೋತೇವೆ. ಇದು ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you all.
Chikkaballapur ಜಿಲ್ಲೆ ಚೇಳೂರು ತಾಲೂಕು ಕಚೇರಿ ಮುಂದೆ ಇವತ್ತು ದಲಿತ ಸಂಘರ್ಷ ಸಮಿತಿ ವತಿಯಿಂದ ತಮಟೆ ಚಳುವಳಿಯನ್ನು ಒಂದು ದಿನದ ಸಾಂಕೇತಿಕವಾಗಿ ಕಾರ್ಯಕ್ರಮವನ್ನು ಮಾಡೋ ಮುಖಾಂತರ ಸಂಬಂಧಪಟ್ಟಂಥ ಅಧಿಕಾರಿಗಳ ಗಮನ ಸೆಳೀತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ಮಾಡಿದ್ದೀವಿ. ಕಾರಣ ಏನೆಂದರೆ, ಹಿಂದಿನ ವರ್ಷ ಜನವರಿ 20ನೇ ತಾರೀಕಿಂದ 11 ದಿನಗಳ ಕಾಲ ದಲಿತ ಸಂಘರ್ಷ ಸಮಿತಿಯ ನೇತೃತ್ವದಲ್ಲಿ 8 ತಾಲೂಕಲ್ಲೂ ಕೂಡ ಅನಿರ್ದಿಷ್ಟ ಕಾಲ ಧರಣಿಯನ್ನು ಮಾಡೋ ಮುಖಾಂತರ ಆಯಾ ತಾಲೂಕಿನ ಮೂಲಭೂತ ಸೌಲಭ್ಯಗಳು, ಭೂಮಿ ಮತ್ತು ವಸತಿ, ಸ್ಮಶಾನ ಇನ್ನಿತರ ಬೇಡಿಕೆಗಳೆಲ್ಲ ಕೂಡ ಈಡೇರಿಸಬೇಕನ್ನೋ ದೃಷ್ಟಿಯಲ್ಲಿ ಎಲ್ಲ ತಾಲೂಕು ಕಚೇರಿಗಳ ಮುಂದೆ 11 ದಿನ ಕಾಲದ ಅನಿರ್ದಿಷ್ಟ ಕಾಲ ಧರಣಿಯನ್ನು ಮಾಡಿದ್ವಿ. ಅದರ ಸಂಬಂಧವಾಗಿ ಹಿಂದೆ ಇದ್ದಂಥ ಜಿಲ್ಲಾಧಿಕಾರಿಗಳು ರವೀಂದ್ರ ಸಾಹೇಬರ ನೇತೃತ್ವದಲ್ಲಿ ನಾವು ಸಂಪೂರ್ಣವಾಗಿ ಎರಡು ಸಭೆಗಳನ್ನು ಈ ಜಿಲ್ಲೆಯ ಎಲ್ಲ ತಹಸೀಲ್ದಾರ್ಸು, EO, AC, ADC ಮತ್ತು ಪೊಲೀಸ್ ಇಲಾಖೆ ಮುಖ್ಯಸ್ಥರನ್ನೆಲ್ಲ ಕೂಡ ಕರೆಸಿ, ಇನ್ನಿತರ ಬೇಡಿಕೆಗಳ ಸಂಬಂಧಪಟ್ಟಂಥ ಮುಖ್ಯಸ್ಥರನ್ನೆಲ್ಲ ಕೂಡ ಕರೆಸಿ ಎರಡು ಬಾರಿ ಜಿಲ್ಲಾ ಉಸ್ತುವಾರಿ ಸಚಿವರ ಆದೇಶದಂತೆ ಸಭೆಗಳನ್ನು ಮಾಡೋ ಮುಖಾಂತರ ಆ ಭಾಗದ ಬಡವರಿಗೆ, ದಲಿತರಿಗೆ ನ್ಯಾಯ ಸಿಗ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ರು. ಸುಮಾರು ಎಲ್ಲ ತಾಲೂಕುಗಳಲ್ಲೂ ಕೂಡ 60ರಿಂದ 70% ಪ್ರಗತಿಯನ್ನು ಕಾಣಲಿಕ್ಕೆ ಸಾಧ್ಯ ಆಗಿದೆ. ಆದರೆ ಚೇಳೂರು ತಾಲೂಕಲ್ಲಿ ಎರಡು ತಹಸೀಲ್ದಾರ್ಗಳು ಬದಲಾವಣೆ ಆಗಿದ್ದರಿಂದ ಇಲ್ಲಿ ಯಾವುದೇ ರೀತಿಯಾದಂಥ ಪ್ರಗತಿಯನ್ನು ಕೂಡ ಕಾಣಲಿಕ್ಕೆ ಸಾಧ್ಯ ಆಗದೇ ಇದ್ದ ಕಾರಣಕ್ಕೆ ಇಲ್ಲಿನ ಅಧಿಕಾರಿಗಳ ಧೋರಣೆಯನ್ನು ಖಂಡಿಸಿ ಮತ್ತು ಇನ್ನಿತರೆ ಬೇರೆ ತಾಲೂಕುಗಳಲ್ಲಿ ಕೂಡ ಏನು ಬೇಡಿಕೆಗಳು ಉಳ್ಕೊಂಡಿದ್ದಾವೆ, ಆ ಬೇಡಿಕೆಗಳೆಲ್ಲ ಕೂಡ ಬಗೆಹರಿಸ್ಬೇಕನ್ನೋ ದೃಷ್ಟಿಯಿಂದ ಈಗ ಎರಡನೇ ಹಂತದ ಕಾರ್ಯಕ್ರಮವನ್ನು ಚೇಳೂರಲ್ಲಿ ನಾವು ಪ್ರಾರಂಭ ಮಾಡಿದ್ದೀವಿ. ಇವತ್ತು ತಮಟೆ ಚಳವಳಿ ಇಲ್ಲಿಂದಲೇ ಪ್ರಾರಂಭ ಆಗಿರತಕ್ಕಂಥ ಒಂದು ಕಾರ್ಯಕ್ರಮ. ಇಲ್ಲಿನ ಸ್ಥಳೀಯ ತಹಸೀಲ್ದಾರ್ಗೂ ಕೂಡ ಮನವಿ ಪತ್ರ ಕೊಡೋ ಮುಖಾಂತರ ನಾವು ಅವ್ರಿಗೂ ಕೂಡ ನಾವು ತಿಳಿಸಿದ್ದೀವಿ. ಕೂಡಲೇ ಸಂಬಂಧಪಟ್ಟಂಥ ಅಧಿಕಾರಿಗಳನ್ನ ಕೂಡ ಕರೆಸಿ ಚರ್ಚೆ ಮಾಡಿ ಕಾನೂನುಬದ್ಧವಾಗಿರ್ತಕ್ಕಂಥದನ್ನು ಪರಿಹಾರವನ್ನು ಹುಡುಕ್ತಕ್ಕಂಥ ಕೆಲಸ ಮಾಡಬೇಕು. ತಪ್ಪಿದಲ್ಲಿ ಇಲ್ಲಿಂದನೇ ಮತ್ತೆ ನಾವು ಬೇರೆ ಹಂತದ ಕಾರ್ಯಕ್ರಮಗಳನ್ನು ಮಾಡಬೇಕಾಗ್ತದೆ ಜಿಲ್ಲಾ ಸಮಿತಿಯಿಂದ ಮತ್ತು ತಾಲೂಕು ಸಮಿತಿಗಳೆಲ್ಲ ಕೂಡ ಸೇರಿ ಅಂತಕ್ಕಂಥದ್ದನ್ನು ಕೂಡ ತಿಳಿಸಿದ್ದೀವಿ. ಅದರ ಒಂದು ನಿಟ್ಟಿನಲ್ಲಿ ಏನು ಇವತ್ತಿನ ಚೇಳೂರು ತಾಲೂಕು ಸಮಿತಿಯಿಂದ ಕೊಟ್ಟಿರ್ತಕ್ಕಂಥ 18 ಬೇಡಿಕೆಗಳೇನಿದ್ದಾವೆ, ಆ 18 ಬೇಡಿಕೆಗಳನ್ನು ಕೂಡ ತಹಸೀಲ್ದಾರರು ಕೂಡ ಸಂಬಂಧಪಟ್ಟಂಥ ಅಧಿಕಾರಿಗಳೆಲ್ಲ ಕೂಡ ಕರೆಸಿ ಚರ್ಚೆ ಮಾಡೋ ಮುಖಾಂತರ ಒಂದು ಡೇಟನ್ನು ನಿಗದಿ ಮಾಡ್ತೀವಿ. ಆ ನಿಗದಿ ಮಾಡೋ ಆದ ನಂತರ ನಾವು ಸಂಬಂಧಪಟ್ಟಂಥ ಆ ಪರಿಹಾರವನ್ನು ಹುಡುಕ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅಂತಕ್ಕಂಥದ್ದನ್ನು ಕೂಡ ಇವತ್ತು ಸಂಘಟನೆಯ ಪದಾಧಿಕಾರಿಗಳಿಗೆಲ್ಲ ಕೂಡ ತಿಳಿಸಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಸಾಂಕೇತಿಕವಾಗಿ ನಾವು ಧರಣಿಯನ್ನು ವಾಪಸ್ ಪಡೆದಿದ್ದೇವೆ. ಇನ್ನು 15 ದಿವಸ ಒಳಗೆ ಇದೇನಾದರೂ ಇದಕ್ಕೊಂದು ರೂಪ ಕೊಡದಿದ್ದರೆ, ಇದಕ್ಕೇನಾದರೂ ಒಂದು ಪರಿಹಾರ ಕೊಡಲಿಲ್ಲ ಅಂದರೆ ಇಲ್ಲಿಂದನೇ ನಾವೆಲ್ಲ ಕೂಡ ಆ ಜಿಲ್ಲಾ ಸಮಿತಿ ಚರ್ಚೆ ಮಾಡೋ ಮುಖಾಂತರನೇ ಎಂಥ ಒಂದು ಕಾರ್ಯಕ್ರಮ ಕೊಡ್ಬೋದು ಅಂತಕ್ಕಂಥದ್ದನ್ನು ನಾವೆಲ್ಲ ಕೂಡ ಚರ್ಚೆ ಮಾಡಿ ಮುಂದಿನ ಹೋರಾಟವನ್ನು ಉಗ್ರ ರೂಪ ಅಂತ ಹೋರಾಟವನ್ನು ಕೂಡ ತೆಗೆದುಕೊಳ್ಳೋಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳೋಕ್ಕೆ ನಾನು ಬಯಸ್ತಾ ಇದ್ದೀನಿ.
ನಾಯಕರೇ, ಮಾಧ್ಯಮದವರೇ, ಏನಿವತ್ತು ನಾವು ದಲಿತ ಸಂಘರ್ಷ ಸಮಿತಿ ತಾಲೂಕು ಶಾಖೆ ವತಿಯಿಂದ ಚೇಳೂರಿನಲ್ಲಿ ತಹಸೀಲ್ದಾರ್ ಕಚೇರಿ ಮುಂದೆ ನಮ್ಮ ಜಿಲ್ಲಾ ದಸಂಸ ಪದಾಧಿಕಾರಿ ಮುಖಾಂತರ ಮತ್ತು ರಾಜ್ಯ ಮಟ್ಟದ ದಸಂಸ ಲೀಡರ್ಗಳ ಮುಖಾಂತರ ಇವತ್ತೇನು ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದೆವು. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಸುಮಾರು 18 ಬೇಡಿಕೆಗಳನ್ನು ಈಡೇರಬೇಕೆಂಬುದಾಗಿ ಒತ್ತಾಯ ಮಾಡಿದ್ದೆವು. ಅದೆಲ್ಲ ಕೂಡ ನಾವು ಮೆರವಣಿಗೆ ಮಾಡಿ, ಚೇಳೂರಿನ ಪಟ್ಟಣದಲ್ಲಿ ಮೆರವಣಿಗೆ ಮಾಡಿ, ಇಲ್ಲಿ ಧರಣಿ ಕೂತು ಘೋಷಣೆಗಳನ್ನು ಕೂಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಿದೆ. ಅದಕ್ಕೆಲ್ಲ ಕೂಡ ಪತ್ರಿಕಾ ಮಾಧ್ಯಮದವ್ರಿಗೂ ಮತ್ತು ಜಿಲ್ಲಾ, ತಾಲೂಕು ಮಟ್ಟದಿಂದ ಬಂದಿರತಕ್ಕಂಥ ಎಲ್ಲ ದಸಂಸ ಪದಾಧಿಕಾರಿಗಳಿಗೆ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ.